ಡಕಪ್ಪ ಸರ್ಕಲ್ Hubli ನೋಡ್ರಿ. ಇದ ಹನುಮಂತೇವ್ರ ಗುಡಿ, ಇದೆಲ್ಲ ಡಕಪ್ಪ ಸರ್ಕಲ್. ಇಲ್ಲ ಐತ್ ನೋಡ್ರಿ ಶಾಪ್, ಇಲ್ಲ ಐತ್ಲಾ, ಇಲ್ಲ ಐತ್ ನೋಡ್ರಿ. Sri Mylaralingeshwara Auto consult, Dakappa circle Hubballi, ಇಲ್ಲ ಐತ್ ನೋಡ್ರಿ. ಅತಿ ಕಡಿಮೆ ಬೆಲೆ ಒಳಗೆ ನಿಮಗೆ ಉತ್ತಮವಾದ ಕ್ವಾಲಿಟಿ ಗಾಡಿಗಳು ಸಿಗ್ತಾವ. ಬರ್ರಿ ಇಲ್ಲಿ ಮಾತಾಡ್ಸೋ.
ಇದು ಎರಡ್ ಸಾವಿರದ ಹತ್ತೊಂಬತ್ತು ರೀ, ಸಿಂಗಲ್ ಓನರ್.
ಎರಡ್ ಸಾವಿರ ಹತ್ತೊಂಬತ್ತು ಸಿಂಗಲ್ ಓನರ್.
ಡಿಸೆಂಬರ್ ಎಂಡಿಂಗ್.
ಹಾ ರೀ ಹಾ ರೀ.
ಇದು ಒಂದು ಅರವತ್ತೈದು.
ಯಾವ್ದ್ರಿ ಇದು? Hero H F Deluxe.
H F
ಇದನ್ನ ಕೇಳಾಕ್ದಾರ ಫೋನ್ ಮಾಡಿ ಒಬ್ರ.
single owner.
H F deluxe ಇಲ್ಲ ಐತ್ ನೋಡ್ರಿ, ಒಬ್ರು ಕೇಳಾಕ್ತಿದ್ರಿ ನೀವು, ಇಲ್ಲ ಐತ್ ನೋಡ್ರಿ. Single owner.
Single owner.
ಏನ್ ಪ್ರೈಸ್ ಐತ್ರಿ ಇದು?
ಇದು ಹೇಳೋದು ಸಿಕ್ಸ್ಟಿ ಟೂ ಹೇಳ್ತಾರೆ.
ಹಾ ರೀ.
ಇದು ಹೆಚ್ಚು ಕಡಿಮೆ ಆಗ್ತದೆ.
ಓಕೆ, ಫೈನಲ್ ಪ್ರೈಸ್ನು ಕಡಿಮೆ ಆಕೈತ್ರಿ.
ಕಡಿಮೆ.
ಓಕೆ, ನೆಕ್ಸ್ಟ್ ರೀ.
ಇದು ಎರಡ್ ಸಾವಿರದ ಹದಿನೆಂಟು.
ಹಾ ರೀ.
ಇದು ಸಿಂಗಲ್ ಓನರ್.
ಹಾ ರೀ.
ಇದು ನಲವತ್ತೆಂಟು ಹೇಳ್ತಾರೆ.
ನಲ್ವತ್ತೆಂಟು ಹೇಳ್ತಾರೆ, ಇನ್ನೂ ಕಡಿಮೆ ಆಗ್ತೈತಿ. ಓಕೆ, ಇದ್ರಿ?
ಇದು ಎರಡ್ ಸಾವಿರದ ಹದಿನಾರು ಮಾಡಲ್.
ಯಾವ್ದ್ರಿ ಇದು?
ಹೋಂಡಾ ಹೋಂಡಾ ಶೈನ್ ಅಂತ.
ಹೋಂಡಾ ಶೈನ್. ಹಾ ರೀ.
ಇದು ನಲವತ್ತೆಂಟು ಹೇಳ್ತಾರೆ.
ಹಾ ರೀ.
ಇದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ.
ಇನ್ನೂ ಹೆಚ್ಚು ಕಡಿಮೆ ಆಕೈತಿ. ಓಕೆ, ಇದ್ರಿ?
ಇದು ಎರಡ್ ಸಾವಿರದ ಹದಿನಾರು ಮಾಡಲ್ ರೀ.
ಹಾ ರೀ.
Activa one twenty five ಅಂತ.
Activa one twenty five. Okay. ಹಾ ರೀ.
ಇದು ನಲವತ್ತೆರಡು ಹೇಳ್ತಾರೆ, ಹೆಚ್ಚು ಕಡಿಮೆ ಆಗ್ತದೆ.
ನಲ್ವತ್ತೆರಡು ಹೇಳ್ತಾರೆ, ಇನ್ನೂ ಹೆಚ್ಚು ಕಡಿಮೆ ಆಗಿದೆ. ಎಲ್ಲ ಸಿಂಗಲ್ ಓನರ್ ಏನ್ರಿ ಇವ? ಓಕೆ.
ಡಿವೋ ಡಿವೋ ರೀ, ಹೋಂಡಾ
ಡಿಯೋ, ಹೋಂಡಾ ಡಿಯೋ ನೋಡಿ ಸ್ನೇಹಿತರೆ, ಹಿಂಗೈತಿ. ಓಕೆ.
ಇದು ಫಾರ್ಟಿ ಫೈವ್ ಹೇಳ್ತಾರೆ, ಹೆಚ್ಚು ಕಡಿಮೆ ಆಗ್ತದೆ.
ನಲ್ವತ್ತೈದು ಹೇಳ್ತಾರೆ, ಇನ್ನೂ ಹೆಚ್ಚು ಕಡಿಮೆ ಆಗ್ತೈತಿ. ಓಕೆ, ನೆಕ್ಸ್ಟ್ ರೀ.
ಇದು ಎಚ್ ಎಫ್ ಡಿಲಕ್ಸ್ ತೊಗೊಂಡ್ರಿ?
ತಗೊಂಡೆ ತಗೊಂಡೆ.
ಇದು ಎರಡ್ ಸಾವಿರದ ಹದಿನಾಲ್ಕು ಮಾಡಲ್.
ಎರಡ್ ಸಾವಿರದ ಹದಿನಾಲ್ಕು ಮಾಡಲ್.
ಆಕ್ಟಿವಾ ಹೋಂಡಾ, ಗುಡ್ ಕಂಡೀಷನ್.
ಓಕೆ, ಏನೈತ್ರಿ ಇದು ಪ್ರೈಸ್?
ಇದು ಫಾರ್ಟಿ ಟೂ ಹೇಳ್ತಾರೆ, ಹೆಚ್ಚು ಕಡಿಮೆ.
ಓಕೆ, ನೆಕ್ಸ್ಟ್ ರೀ.
ನೆಕ್ಸ್ಟ್ ಸ್ಕೂಟಿ ಪೆಪ್ ಅಂತ ರೀ.
ಹಾ ರೀ.
ಎರಡ್ ಸಾವಿರದ ಹದಿನಾರು ಮಾಡಲ್ ರೀ.
ಎರಡ್ ಸಾವಿರದ ಹದಿನಾರು ಮಾಡಲ್. ಹಾ ರೀ.
Single owner.
Single owner.
ಇದು ತರ್ಟಿ ಫೈವ್ ತೌಸಂಡ್ ಹೇಳ್ತಾರೆ, ಹೆಚ್ಚು ಕಡಿಮೆ ಆಗ್ತದೆ.
ಮೂವತ್ತೈದರ ಒಳಗೆ ಆಗ್ತೈತಿ ನೋಡ್ರಿ.
ಒಳಗೆ.
ಆದ್ರಿ?
ಅದು ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲ್ ರೀ.
ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲ್ ನೋಡ್ರಿ ಸ್ನೇಹಿತರೆ. ಹಾ ಹಾ ರೀ.
ಸಿಕ್ಸ್ಟಿ ಫೈವ್ ಹೇಳ್ತಾರೆ. ಅರವತ್ತೈದು.
ಹಾ ರೀ.
ಅದು ಹೆಚ್ಚು ಕಡಿಮೆ ಆಗ್ತದೆ, ಸಿಂಗಲ್ ಓನರ್.
ಓಕೆ, ತಡ್ರಿ, ಆಚೆ ಕಡೆ ಬರ್ತೀನಿ ಸ್ನೇಹಿತರೆ. ನೋಡ್ರಿ, ಹಿಂಗ ಅದಾವ ಗಾಡಿಗಳೆಲ್ಲ, ಮಸ್ತ್ ಗಾಡಿಗಳು ಅದಾವ ನೋಡ್ರಿ. ಹಾ, ಇದ ಇದು ಹೇಳ್ರಿ ಇನ್ನೊಮ್ಮೆ.
ಅದು ಡಿವೋನ.
ಇವನ ಇದು ರೀ. ಏನ್ ಪ್ರೈಸ್ ರೀ ಇದು?
ಎರಡ್ ಸಾವಿರದ ಹತ್ತೊಂಬತ್ತು ರೀ.
ಎರಡ್ ಸಾವಿರದ ಹತ್ತೊಂಬತ್ತು.
ಎರಡ್ ಸಾವಿರದ ಹತ್ತೊಂಬತ್ತು, ಅರವತ್ತೈದು ಹೇಳ್ತಾರೆ, ಹೆಚ್ಚು ಕಡಿಮೆ ಆಗ್ತದೆ.
ಹೆಚ್ಚು ಕಡಿಮೆ ಆಗೈತೆ. Good condition, single owner.
Single owner.
Okay, next ರೀ.
ಇದು ಎರಡ್ ಸಾವಿರದ ಹದಿನಾರು ಎಂಡಿಂಗ್ ರೀ ಇದು.
ಹಾ ರೀ.
ಇದು ಫಾರ್ಟಿ ಏಟ್ ಹೇಳ್ತಾರೆ.
ಹಾ ರೀ. ಓಕೆ, ಇನ್ನೂ ಹೆಚ್ಚು ಕಡಿಮೆ ಆಕೈತ್ರಿ.
ಇದು ಎರಡ್ ಸಾವಿರ ಹದಿನಾಲ್ಕು ರೀ.
ಹಾ ರೀ.
ಇದು third owner.
Third owner. Okay, ಎಷ್ಟು ಎಷ್ಟಾಗ್ಬೋದ್ರಿ ಫೈನಲ್ ಇದು?
ಹೇಳೋದು ಮೂವತ್ತೆಂಟು ಹೇಳ್ತಾರೆ, ಕಡಿಮೆ.
ಇನ್ನೂ ಕಡಿಮೆ ಆಗ್ತೈತಿ. ಓಕೆ ಸ್ನೇಹಿತರೆ, ಅತಿ ಕಡಿಮೆ ಬೆಲೆ ಒಳಗೆ ಅದಾವ ನೋಡಿ ಸ್ನೇಹಿತರೆ. ಇನ್ನೂ ಇಲ್ಲಿ ಬಂದ್ಮೇಲೆ ಇನ್ನೂ ಕಡಿಮೆ ಆಕೈತಿ ನಿಮ್ಗೆ. ಬಂದ್ ಭೇಟಿ ಹಾಕಿ. ಶ್ರೀ ಮೈಲಾರಲಿಂಗೇಶ್ವರ ಆಟೋ ಕನ್ಸಲ್ಟ್ ಇಲ್ಲ ಐತಿ ನೋಡ್ರಿ. ಇದು ಎಲ್ಲಿ ಬರ್ತೈತೆ ಅಂದ್ರೆ ಇಲ್ಲೇ ಡಾಕಪ್ಪ ಸರ್ಕಲ್ ಐತ್ಲ ಇದ, ಈ ಸರ್ಕಲ್ ದಿಂದ ಇಲ್ಲಿ ಹನುಮಂತ ದೇವ್ರ ಗುಡಿ ಐತಿ, ಅದ್ರ ನೇರವಾಗಿ ಇಲ್ಲಿ ಅಪೋಸಿಟ್ ಇಲ್ಲ ಐತಿ ನೋಡ್ರಿ. ಬಂದ್ರಿ ಅಂದ್ರೆ ಇನ್ನೂ ಚಲೋ ಚಲೋ ಗಾಡಿ ಬರ್ತಾವ. ಮತ್ತೆ ಗಾಡಿಗಳು ಬರ್ತಿರ್ತಾವ ನಿಮ್ ಕಡೆ.
ಗಾಡಿ ಸಂಡೆ ಭಾಳ ಬರ್ತಾವ್ರಿ ಗಾಡಿ.
ಓಕೆ, ಸಂಡೇಕೊಮ್ಮೆ ಬರ್ತಾವ್ರಿ. ಓಕೆ, ಡಾಕಪ್ಪ ಸರ್ಕಲ್ ಇದು ಅವ್ರ ಶಾಪ್ ಇಲ್ಲ ಐತಿ ನೋಡ್ರಿ. ಇಲ್ಲಿ ಮತ್ತೆ ಒಳಗ್ ಗಾಡಿಗಳು ಅದಾವ, ಇಲ್ಲಿ ಹೋಗೊಂಬರ್ರಿ. ಓಕೆ, ಹೇಳ್ರಿ, ಇಲ್ಲಿಂದ ಫಸ್ಟ್ ಗಾಡಿ ಹೇಳ್ರಿ, ಇಲ್ಲಿಂದ ಹೇಳ್ಬಿಡ್ರಿ ಶಾಪ್ ಒಳಗ್. ಇದು ಯಾವ್ದ್ರಿ ಇದು?
ಪ್ಲೇಜರ್ ಅಂತ.
ಹಾ ರೀ.
Hero company.
ಏನ್ ಪ್ರೈಸ್ ಐತ್ರಿ ಇದು?
ಇದು ನಲವತ್ತೆರಡು ಹೇಳ್ತಾರೆ, ಹೆಚ್ಚು ಕಡಿಮೆ ಆಗ್ತದೆ.
ನಲ್ವತ್ತೆರಡು ಹೇಳ್ತಾರ, ಇನ್ನೂ ಹೆಚ್ಚು ಕಡಿಮೆ ಆಗ್ತೈತ್ರಿ. ಓಕೆ, ಇದ್ರಿ?
ಇದು ಎರಡು ಸಾವಿರದ ಹದಿನಾರು.
ಎರಡ್ ಸಾವಿರದ ಹದಿನಾರು ರೀ.
Single owner.
Single owner. ಏನ್ ಪ್ರೈಸ್ ರೀ ಇದು?
ಇದು ಫಿಫ್ಟಿ ಟು ಹೇಳ್ತಾರೆ, ಹೆಚ್ಚು ಕಡಿಮೆ.
ಓಕೆ, ನೆಕ್ಸ್ಟ್ ರೀ ಸ್ಪ್ಲೆಂಡರ್.
ಇದು ಇದು ಎರಡು ಸಾವಿರದ ಹದಿನೆಂಟು.
ಎರಡ್ ಸಾವಿರದ ಹದಿನೆಂಟು ರೀ.
ಸಿಂಗಲ್ ಓನರ್ ರೀ.
ಹಾ.
ಫಿಫ್ಟಿ ಫೈವ್ ಹೇಳ್ತಾರೆ, ಹೆಚ್ಚು ಕಡಿಮೆ ಆಗ್ತದೆ.
ಹೆಚ್ಚು ಕಡಿಮೆ ಆಕೈತಿ. ನೆಕ್ಸ್ಟ್ ರೀ.
ನೆಕ್ಸ್ಟ್ ಹೊಂಡಾ ಶೈನ್.
ಹೊಂಡಾ ಶೈನ್ ಏನ್ ಪ್ರೈಸ್ ರೀ ಇದು?
ಎರಡು ಸಾವಿರದ ಹದಿನಾರು.
ಎರಡ್ ಸಾವಿರದ ಹದಿನಾರು. ಏನ್ ಪ್ರೈಸ್ ಐತ್ರಿ ಇದು?
ಇದು ಐವತ್ತೈದು ಹೇಳ್ತಾರೆ, ಹೆಚ್ಚು ಕಡಿಮೆ ಆಗ್ತದೆ.
ಹೆಚ್ಚು ಕಡಿಮೆ ಆಕೈತಿ. ಆಚೆ ಕಡೆ ಯಾವ್ದ್ರಿ ಅದು? ಇದು Hero H F deluxe.
H F deluxe.
ಏನ್ ರೇಟ್ ರೀ ಅದು?
ಎರಡು ಸಾವಿರದ ಹತ್ತೊಂಬತ್ತು.
ಹಾ ರೀ.
ಅದು ಸಿಂಗಲ್ ಓನರ್ ರೀ.
ಏನ್ ಪ್ರೈಸ್ ರೀ ಇದು?
ಅದು ಸಿಟಿ ಮೇಲೆ ಹೇಳ್ತಾರೆ, ಅದು ಹೆಚ್ಚು ಕಡಿಮೆ.
ಇನ್ನೂ ಹೆಚ್ಚು ಕಡಿಮೆ ಆಕೈತಿ. ಓಕೆ, ಇದ್ರಿ ಪ್ಲಾಟಿನಾ? ಪ್ಲಾಟಿನಾ ಏನ್ ಪ್ರೈಸ್ ರೀ ಇದು? ಪ್ಲಾಟಿನಾದ ರೇಟ್ ಎರಡ್ ಸಾವಿರದ ಹದಿನೆಂಟು ರೀ.
ಹದಿನೆಂಟು. ಎರಡು ಸಾವಿರದ ಹದಿನೆಂಟು.
ಎರಡ್ ಸಾವಿರದ ಹದಿನೆಂಟು. ಪ್ರೈಸ್ ರೀ?
ಪ್ರೈಸ್ ನಲವತ್ತೆಂಟು.
ನಲ್ವತ್ತು. ಆ ಲಾಸ್ಟ್ನೇದ್ ರೀ?
ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡೋದು.
ಏನ್ ಪ್ರೈಸ್ ರೀ ಅದು?
ಪ್ರೈಸ್ ಸೆವೆಂಟಿ ಫೈವ್ ಹೇಳ್ತಾರೆ, ಹೆಚ್ಚು ಕಡಿಮೆ ಆಗ್ತದೆ.
ನೆಕ್ಸ್ಟ್ ರೀ ಇದು
ಇದು
ಯಾವ್ದ್ರಿ ಇದು? ಪ್ಲಾಟಿನಾ ಏನ್ ಪ್ರೈಸ್ ರೀ ಇದು? ಪ್ರೈಸ್?
Five fifty five.
Okay, ಇನ್ನೂ ಹೆಚ್ಚು ಕಡಿಮೆ ಆಕೈತ್ರಿ. ಇದ್ರಿ?
ಎರಡು ಸಾವಿರದ ಇಪ್ಪತ್ತೆರಡು.
ಹಾ ರೀ.
ಇದು ಸಿಕ್ಸ್ಟಿ ಟು ಹೇಳ್ತಾರೆ, ಹೆಚ್ಚು ಕಡಿಮೆ ಆಗ್ತದೆ.
ಆಕೈತ್ರಿ. ಇದ್ರಿ?
ಇದು ವ್ಯಾಪಾರ ಆಗೈತೆ ರೀ.
ಆಗೈತ್, ಹೋಗೈತೇನ್ರಿ ಗಾಡಿ? ಆಚೆ ಕಡೆ ಇದ್ರಿ?
ಅದು ಎರಡು ಸಾವಿರದ ಹತ್ತೊಂಬತ್ತು.
ಎರಡ್ ಸಾವಿರ ಹತ್ತೊಂಬತ್ತು. ಇದು ಹೋಗೈತೆ ಅಂತ ನೋಡ್ರಿ ಸ್ನೇಹಿತರೆ.
ಅದು ಅರವತ್ತೆಂಟು.
ಯಾವ್ದ್ರಿ ಅದು?
ಹೊಂಡಾ ಶೈನ್ ಹತ್ತೊಂಬತ್ತು ಇಪ್ಪತ್ತು.
ಹತ್ತೊಂಬತ್ತು ಇಪ್ಪತ್ತು. ಪ್ರೈಸ್ ರೀ?
Sixty eight.
Okay, ಇನ್ನೂ ಕಡಿಮೆ ಆಗ್ತೈತಿ ನೋಡ್ ಸ್ನೇಹಿತರೆ. ಹಿಂಗೈತಿ. ಇವ್ರ ಶಾಪಿಗೆ ವಿಸಿಟ್ ಮಾಡ್ರಿ. ಫೋನ್ಯಾಗ ವಿಚಾರ್ಸೋಕ್ಕಿಂತ ದಯಮಾಡಿ ಇವ್ರು ಶಾಪಿಗೆ ಬಂದ್ ವಿಚಾರಿಸ್ರಿ. ಯಾಕಂದ್ರೆ ಬಿಸಿ ಇರ್ತಾರ, ನೀವು ಫೋನ್ಯಾಗ ಎಲ್ಲ ವಿಚಾರ್ಸಕ್ ಹೋಗ್ಬೇಡ್ರಿ. ಆದಷ್ಟು ಇಲ್ಲಿ ಬಂದ್ ಇಲ್ಲಿ ಬಂದ್ ನೀವು ನೋಡಿದ್ರಿ ಅಂತ ಇನ್ನೂ ಚಲೋ ಚಲೋ ಗಾಡಿಗಳು ಬಂದಿರ್ತಾವ. ಬಂದಿಲ್ಲ ಓನರ್ ಅವ್ರಿಗೆ ಎಲ್ಲರಿಗೂ ಭೇಟಿ ಆಗಿ ಏನೈತಿ ನಿಮ್ದು ಡೌಟ್ ಇದ್ರೆ ಕ್ಲಿಯರ್ ಮಾಡ್ಕೊಂಡು ಹೋಗ್ರಿ. ಕಾಗದ ಪತ್ರದಾತು ಏನಾತು ಎಲ್ಲ ಅವ್ರು ನಿಮ್ಗೆ ಡೀಟೇಲ್ ಮಾಡಿ ಹೇಳ್ಕೊಡ್ತಾರೆ. ಫೋನ್ ಮಾಡಿ ಫೋನ್ ನಂಬರ್ ಹಾಕ್ರಿ ಅಂತ ಕೇಳಾಕ್ ಹೋಗ್ಬೇಡ್ರಿ. ಇಲ್ಲಿ ಬಂದು ವಿಸಿಟ್ ಮಾಡ್ರಿ ಸ್ನೇಹಿತರೆ. ಅಲ್ಲ ಸ್ನೇಹಿತರೆ, ಈಗ ಏನೈತಲ್ಲ, ಇವ್ರ ಶಾಪ್ ಒಳಗ ನಿಮ್ದ ಗಾಡಿಗಳ ಟ್ರಾನ್ಸ್ಪೋರ್ಟೇಶನ್ ಏನ್ರ ಹೆಸರ್ಲೆ ಆಗ್ಬೇಕಂದ್ರ ಒಂದ್ ಎರಡ್ ತಿಂಗಳ ಮಟ ಮಾಡ್ಕೊಡ್ತಾರೆ. ಎರಡ್ ತಿಂಗಳ ಮಾಡ್ಕೊಡ್ತೀರಿ?
ಮಾಡ್ಬೋದು.
ಹೌದು.